ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಟೋಬರ್ ತಿಂಗಳ ತುಲಾರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ತುಲಾರಾಶಿಗೆ ಅಕ್ಟೋಬರ್ ತಿಂಗಳು ಆರಂಭದಲ್ಲಿ ಲಾಭ, ಶುಭ ಲಾಭ, ಸುಖ ಎಂಬ ವಾಕ್ಯ ಬಂದಿದೆ. ಮಧ್ಯದಿಂದ ಸ್ವಲ್ಪ ಸವಾಲು, ಸಂಕಷ್ಟ ಎಂಬಂತಹ ಒಂದು ವಾಕ್ಯನೂ ಬಂದಿದೆ. ಹಾಗಾಗಿ ಅಲ್ಲಿ ಗ್ರಹಗಳ ಒಂದು ಪರಿವರ್ತನೆ ಅಥವಾ ಚಲನೆಗಳು ಆಗ್ತಾ ಇರುವ ಕಾರಣ ಅದನ್ನೇ ಗೋಚಾರ ಫಲ ಅಥವಾ ಗ್ರಹಚಾರ ಅಂತ ಆಡು ಭಾಷೆಯಲ್ಲಿ ಹೇಳ್ತಾರೆ. ಗ್ರಹಗಳ ಚಾರ ಅಂದರೆ ಚಲನೆ ಅಂತ ಅರ್ಥ. ಹಾಗಾಗಿ ಈ ಗೋಚಾರದಲ್ಲಿ ನಿಮಗೆ ಆರಂಭದಲ್ಲಿ ಮಧ್ಯಭಾಗದವರೆಗೂ ಉತ್ತಮ ಫಲವು, ಆ ಮಧ್ಯಭಾಗದ ಬಳಿಕ ಅಂದರೆ ಅಲ್ಲಿ ಹದಿನೆಂಟನೇ ತಾರೀಕಿನ ಬಳಿಕ ಆಗುವಂಥ ಒಂದು ಗುರುವಿನ ಒಂದು ಮಹತ್ವದ ಪರಿವರ್ತನೆ, ಅಲ್ಲಿಂದ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಸವಾಲುಗಳು, ಸಮ್ಮಿಶ್ರ ಫಲಗಳು ವ್ಯಕ್ತವಾಗುವಂಥದ್ದಿರುತ್ತೆ. ಇನ್ನು ಈ ನವಗ್ರಹಗಳ ಒಂದು ವ್ಯವಸ್ಥೆಯಲ್ಲಿ ಒಂದೊಂದಾಗಿ ನಾವು ಗ್ರಹಗಳ ವ್ಯವಸ್ಥೆಯನ್ನು ಗಮನಿಸಿದಾಗ ಸೂರ್ಯನಿಂದ ಆರಂಭಿಸಿದಾಗ ತುಲಾರಾಶಿಗೆ ಈ ತಿಂಗಳಲ್ಲಿ ಸೂರ್ಯನ ಒಂದು ಬೆಂಬಲ ಇರುವುದಿಲ್ಲ. ಹಾಗಾಗಿ ಅದನ್ನು ನೀವು ಗಮನದಲ್ಲಿಟ್ಕೋಬೇಕು. ಆರಂಭದಲ್ಲಿ ಸೂರ್ಯ ಭಗವಂತರು ಕನ್ಯಾ ರಾಶಿಯಲ್ಲಿ ಇರ್ತಾರೆ ಹದಿನಾರವರೆಗೂ. ಹದಿನೇಳರಿಂದ ಅಲ್ಲಿ ತುಲಾರಾಶಿಗೆ ಸೂರ್ಯನ ಪರಿವರ್ತನೆ ಆಗುತ್ತೆ. ಅಂದರೆ ನಿಮ್ಮ ಜನ್ಮರಾಶಿಗೆ ಸೂರ್ಯನು ಬರ್ತಾನೆ. ಹಾಗಾಗಿ ನಿಮ್ಮ ಅಕ್ಕಪಕ್ಕದ ರಾಶಿಯಲ್ಲಿ ಸೂರ್ಯನ ಒಂದು ಪರಿವರ್ತನೆ ಆಗುವ ಕಾರಣ ಅದು ನಿಮಗೆ ಅಷ್ಟು ಉತ್ತಮವಾಗಿರುವುದಿಲ್ಲ. ಹಾಗಾಗಿ ಕೆಲವೊಂದು ಸಾರಿ ನಿಮಗೆ ಇಂತಹ ಒಂದು ಸಣ್ಣ ಪುಟ್ಟ ಕಷ್ಟ ನಷ್ಟಗಳು, ಕಲಹಗಳು ಬರುವಂಥದ್ದು, ಬಂಧುಗಳಲ್ಲಿ ಕಲಹ, ಮಿತ್ರರಲ್ಲಿ ಕಲಹ, ಅಥವಾ ಸಹೋದರ ಸಹೋದರರಲ್ಲಿ ಕಲಹ, ಅಥವಾ ಆಸ್ತಿ ವಿವಾದಗಳು ಬರುವಂಥದ್ದು, ಅಥವಾ ಯಾವುದೇ ರೀತಿಯ ಈ ಕೋರ್ಟು ಕಚೇರಿಗೆ ಸಂಬಂಧಪಟ್ಟು ಏನಾದರೂ ಒಂದು ವಿವಾದಗಳಿದ್ರೆ ಅದರಲ್ಲಿ ಬಗೆಹರಿಯದೆ ಇನ್ನಷ್ಟು ಉಲ್ಬಣ ಆಗುವಂಥದ್ದು, ಅಥವಾ ಸಣ್ಣ ಪುಟ್ಟ ವಿಚಾರಗಳಿಗೆ ಏನಾದರೂ ನಿಮಗೆ ಆ ದೊಡ್ಡ ಮೊತ್ತದ ಒಂದು ವಾಗ್ವಾದ ಕಲಹಗಳು ಆಗುವಂಥದ್ದು. ಇನ್ನು ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳಿಗೆ ಅದು ಇನ್ನಷ್ಟು ವಿಳಂಬ ಆಗಿ ಮತ್ತೆ ಮತ್ತೆ ಅಲೆದಾಡುವಂಥ ಪರಿಸ್ಥಿತಿಗಳು ಬರುವಂಥದ್ದು. ಇನ್ನು ಕೆಲವೊಬ್ಬರಿಗೆ ಮಾಡುವಂಥ ಉದ್ಯೋಗ ವೃತ್ತಿ ಜಾಗದಲ್ಲಿ ಸಹ ಹಾಗೆ ಮೇಲಾಧಿಕಾರಿಗಳಿಂದ ಕಿರುಕುಳ, ಮೇಲಾಧಿಕಾರಿಗಳಿಂದ ನಿಮ್ಮ ಮೇಲೆ ಕ್ರಮಗಳು ಬರುವಂಥದ್ದು ಮುಂತಾದವುಗಳಾಗುತ್ತೆ. ಹಾಗಾಗಿ ಈ ಸೂರ್ಯನ ಒಂದು ಬೆಂಬಲದ ಕೊರತೆ ನಿಮಗೆ ಇರುವ ಕಾರಣ ಅಕ್ಟೋಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಇಂತಹ ಒಂದು ಸಾರ್ವಜನಿಕ ಜೀವನದಲ್ಲಿ ಅಥವಾ ಸರ್ಕಾರ ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳಲ್ಲಿ ಅಥವಾ ಭೂಮಿ ವ್ಯವಹಾರ, ಭೂಮಿಗೆ ಸಂಬಂಧಪಟ್ಟ ವಾದ ವಿವಾದ ಮುಂತಾದೆಲ್ಲ ನಿಮ್ಮ ಪರವಾಗಿ ಆಗದೆ ವಿರುದ್ಧವಾಗಿ ಆಗುವಂಥ ಸಾಧ್ಯತೆ ಬರ್ಬೋದಾಗಿದೆ. ಹಾಗಾಗಿ ಇದನ್ನು ಗಮನದಲ್ಲಿಟ್ಕೊಳ್ಬೇಕು. ಇನ್ನು ಸೂರ್ಯನ ಬಳಿಕ ಮಂಗಳನ ವಿಚಾರ ಗಮನಿಸಿದಾಗಲೂ ಅಷ್ಟೇ, ಮಂಗಳನು ಸಹ ನಿಮಗೆ ಈ ಅಕ್ಟೋಬರ್ನಲ್ಲಿ ವಿರುದ್ಧವಾಗಿ ಇರ್ತಾನೆ. ಅಲ್ಲಿ ಇರುವಂಥ ಮಂಗಳನು ನಿಮಗೆ ನಿಮ್ಮ ಜನ್ಮದಲ್ಲಿ ಇರ್ತಾನೆ. ಆರಂಭದಲ್ಲಿ ತುಲಾರಾಶಿಯಲ್ಲಿ ಇರ್ತಾನೆ ಇಪ್ಪತ್ತಾರವರೆಗೂ. ಇಪ್ಪತ್ತೇಳಕ್ಕೆ ಅಲ್ಲಿ ಮಂಗಳನ ಪರಿವರ್ತನೆ ಆಗುತ್ತೆ ಅಲ್ಲಿ ವೃಶ್ಚಿಕ ರಾಶಿಗೆ. ಎರಡೂ ಪರಿವರ್ತನೆಗಳು ನಿಮಗೆ ವಿರುದ್ಧವಾಗಿರುವ ಕಾರಣ ಅಲ್ಲಿ ಕಲಹ, ವಾಗ್ವಾದ ಹೆಚ್ಚಳ ಆಗುವಂಥದ್ದು, ಸಹೋದರರಲ್ಲಿ ಕಲಹ, ಬಂಧುಗಳಲ್ಲಿ ಕಲಹ ಆಗುವಂಥದ್ದು, ಕೌಟುಂಬಿಕ ವಿವಾದ, ಪತಿ ಪತ್ನಿಯರ ಮಧ್ಯೆ ಏನಾದ್ರು ವೈಮನಸ್ಸುಗಳು ಬರುವಂಥದ್ದು, ಜೊತೆಗೆ ಈ ನಿಮಗೆ ಗುಪ್ತ ಶತ್ರುಗಳ ಕಾಟ ಸಹ ಕಾಡುವಂಥದ್ದು. ಹಾಗಾಗಿ ಈ ಬಗ್ಗೆ ಸಹ ನಿಮಗೆ ಅಲ್ಲಿ ಸೂರ್ಯ ಮತ್ತು ಮಂಗಳರ ಒಂದು ವೈರುಧ್ಯವನ್ನು ನೀವು ಅಕ್ಟೋಬರ್ನಲ್ಲಿ ಎದುರಿಸಬೇಕಂತ ಪರಿಸ್ಥಿತಿ ಇರೋ ಕಾರಣ ಈ ವೈಯಕ್ತಿಕ ಜೀವನದಲ್ಲಿ, ಸಾಮಾಜಿಕ ಜೀವನದಲ್ಲೂ, ಸಾರ್ವಜನಿಕ ಜೀವನದಲ್ಲೂ ತುಂಬ ಒಂದು ಏರುಪೇರುಗಳಾಗ್ಬೋದು. ಇನ್ನು ಸರ್ಕಾರದ ಕೆಲಸ ಕಾರ್ಯದಲ್ಲಿ ಇರುವಂಥವ್ರು, ಸರ್ಕಾರದ ಹುದ್ದೆ ಅಥವಾ ನೌಕರಿಯಲ್ಲಿ ಇರೋರಿಗೆ, ರಾಜಕೀಯದಲ್ಲಿರೋರಿಗೆ ಏನಾದರೂ ಒಂದು ವಿವಾದಗಳು ನಿಮ್ಮನ್ನು ಸುತ್ತಿಕೊಳ್ಬೋದು. ಹಾಗೆ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಅಥವಾ ಹಿಂದೆ ಮಾಡಿದ ಯಾವುದೇ ರೀತಿಯ ನಿಮ್ಮ ಭ್ರಷ್ಟಾಚಾರನೋ ಅಥವಾ ತಪ್ಪುಗಳು ಅದು ಈಗ ಮತ್ತೆ ಬಳಕೆಗೆ ಬಂದು ನಿಮ್ಮ ಮೇಲೆ ಏನಾದರೂ ಕಾನೂನು ಕ್ರಮದೋ ಅದು ಏನಾದರೂ ಒಂದು ನಿಮ್ಮ ಮೇಲೆ ಶಿಸ್ತು ಕ್ರಮಗಳು ಅಥವಾ ಡಿಸಿಪ್ಲಿನರಿ ಆ್ಯಕ್ಷನ್ ಅಂತ ಅವೆಲ್ಲ ಬರುವಂಥದ್ದಿರುತ್ತೆ. ಹಾಗಾಗಿ ಈ ತುಲಾರಾಶಿಯವರಿಗೆ ಅಕ್ಟೋಬರ್ನಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಇನ್ನು ಬುಧನ ವಿಚಾರ ಗಮನಿಸಿದಾಗಲೂ ಅಷ್ಟೇ, ಅಲ್ಲಿ ಆರಂಭದಲ್ಲಿ ನಿಮಗೆ ಬುಧನು ವಿರುದ್ಧವಾಗಿ ಇರ್ತಾನೆ. ನಿಮ್ಮ ಜನ್ಮರಾಶಿಯಲ್ಲಿ ಈಗ ಬುಧನ ಇರುವ ಕಾರಣ ಆತನು ಆರೋಗ್ಯದ ಮೇಲೂ, ಮನಸ್ಸಿನ ಮೇಲೂ, ಮಾತಿನ ಮೇಲೂ ಸ್ವಲ್ಪ ನಿಗಾ ಬೇಕು. ತನು ಮನ ಧನದ ಒಂದು ಎಚ್ಚರಿಕೆ ಬೇಕಾಗುತ್ತೆ. ಹಾಗಾಗಿ ನಿಮಗೆ ಈ ವಿಚಾರದಲ್ಲಿ ವೈಯಕ್ತಿಕ ವಿಚಾರ ಮತ್ತು ಮಾತು ನಡವಳಿಕೆ ಬಗ್ಗೆ ಬುಧನು ಸಹ ಒಂದು ಎಚ್ಚರಿಕೆ ಕೊಡುವಂತಹ ಸ್ಥಿತಿಯಲ್ಲಿದ್ದಾನೆ. ಇಪ್ಪತ್ನಾಲ್ಕರ ಬಳಿಕ ಬುಧನು ನಿಮಗೆ ಲಾಭದಾಯಕವಾಗಿ ಬರ್ತಾನೆ. ಇಪ್ಪತ್ನಾಲ್ಕರಿಂದ ಅಲ್ಲಿ ಬುಧನ ಪರಿವರ್ತನೆಯಲ್ಲಿ ರಾಶಿಗೆ ವೃಶ್ಚಿಕ ರಾಶಿಗೆ ಆಗ್ತಿದ್ದಂತೆ ನಿಮಗೆ ಹಣಕಾಸಿನ ವಿಚಾರ, ಆರೋಗ್ಯ ವಿಚಾರ, ಕೌಟುಂಬಿಕ ವಿಚಾರ ಬುಧನು ಅಲ್ಲಿ ನಿಮಗೆ ಲಾಭದಾಯಕವಾಗಿ ಬರ್ತಾನೆ. ಇನ್ನು ಬುಧನ ಬಳಿಕ ಗುರುವಿನ ವಿಚಾರ ಆಗಲೇ ಹೇಳಿದಂತೆ ಈ ತಿಂಗಳಲ್ಲಿ ಗುರುವಿನ ಒಂದು ಅತಿಚಾರ ಘಟನೆ ಆಗುತ್ತೆ. ಅತ್ಯಪರೂಪವಾಗಿ ಆಗುವಂಥ ನೂರಾರು ವರ್ಷಗಳ ಬಳಿಕ ಅಲ್ಲಿ ಗುರು ಇದ್ದಕ್ಕಿದ್ದಂತೆ ಅಲ್ಲಿ ಮುಂದಿನ ರಾಶಿಗೆ ತಾತ್ಕಾಲಿಕವಾಗಿ ಪರಿಭ್ರಮಣ ಆಗುವಂಥದ್ದು. ಹಾಗಾಗಿ ತಾತ್ಕಾಲಿಕವಾಗಿ ಗುರುವಿನ ಅತಿಚಾರ ಪ್ರಭಾವ ನಿಮಗೆ ಆವಾಗ ವಿರುದ್ಧವಾಗಿರುತ್ತೆ. ಇಷ್ಟು ದಿನ ನಿಮಗೆ ನವಮದ ಭಾಗ್ಯದ ಸ್ಥಾನದ ಗುರು ಇದ್ದವನು ಈಗ ನಿಮಗೆ ಅಲ್ಲಿ ಗುರುಬಲ ತಾತ್ಕಾಲಿಕವಾಗಿ ನಿವಾರಣೆ ಆಗುತ್ತೆ. ಅದು ಗುರುಬಲ ನಿಮಗೆ ಹೋಗಿಬಿಡುತ್ತೆ. ಹಾಗೆ ಗುರುಬಲ ನಿವಾರಣೆ ಆದ ಬಳಿಕ ನಿಮಗೆ ಸ್ವಲ್ಪ ಹದಿನೆಂಟರಿಂದ ಬಳಿಕ ನಿಮಗೆ ಹತ್ತೊಂಬತ್ತರಿಂದ ಸ್ವಲ್ಪ ಕಷ್ಟ ನಷ್ಟಗಳು, ಮಾತಿನ ಚಕಮಕಿ, ಇದ್ದಕ್ಕಿದ್ದಂತೆ ನಿಮ್ಮ ಕೆಲಸ ಕಾರ್ಯಗಳು ನಿಧಾನ ಆಗುವಂಥದ್ದು, ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯತೆಗಳು ಬರುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಸಾರ್ವಜನಿಕ ಕೆಲಸ ಕಾರ್ಯ, ಸರ್ಕಾರಿ ಕೆಲಸ ಕಾರ್ಯ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ಅದು ನಿಮಗೆ ಕೆಲಸಗಳು ಕೈಗೂಡದೆ ನಿಮ್ಮ ವಿರುದ್ಧವಾದ ತೀರ್ಮಾನಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಲ್ಲಿ ಗುರುಬಲದ ನಷ್ಟ ನಿಮಗೆ ಈ ತಿಂಗಳಲ್ಲಿ ಒಂದು ಆಘಾತಕಾರಿಯಾಗುತ್ತೆ. ಆ ಗುರುವಿನ ಅತಿಚಾರದ ಪ್ರತ್ಯೇಕ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಅದನ್ನು ವೀಕ್ಷಿಸಿದವರಿಗೆ ಧನ್ಯವಾದಗಳು. ವೀಕ್ಷಿಸಿಲ್ಲದವರು ಅದನ್ನು ವೀಕ್ಷಿಸಿಕೊಳ್ಳಿ. ಯಾಕಂದರೆ ಅದರಲ್ಲಿ ನಿಮ್ಮ ರಾಶಿಗೆ ಅನುಗುಣವಾಗಿ ಯಾವ ರೀತಿ ವಿವರವಾಗಿ ಗುರುವಿನ ಒಂದು ಪರಿವರ್ತನೆಯಿಂದ ನಿಮ್ಮ ಮೇಲೆ ಪ್ರಭಾವ ಆಗುತ್ತೆ, ಆಗುವಂಥ ಅಡ್ಡ ಪರಿಣಾಮವನ್ನು ನಿವಾರಣೆ ಮಾಡಿಕೊಳ್ಳುವಂಥ ಉಪಾಯನೂ ಅದರಲ್ಲಿ ಹೇಳಲಾಗಿದೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರನು ನಿಮಗೆ ಆರಂಭದಲ್ಲಿಯೂ ತಿಂಗಳ ಕೊನೆವರೆಗೂ ಪೂರಕವಾಗಿರ್ತಾನೆ. ಆರಂಭದಲ್ಲಿ ಒಂಬತ್ತನೇ ತಾರೀಕುವರೆಗೂ ನಿಮಗೆ ಲಾಭಸ್ಥಾನದಲ್ಲಿಯೂ, ಆ ಬಳಿಕ ಅಲ್ಲಿ ಹತ್ತನೇ ತಾರೀಕಿಂದ ನಿಮ್ಮ ರಾಶಿಯಿಂದಲೇ ವ್ಯಯದಲ್ಲೂ ಇದ್ದರೂ ನಿಮಗೆ ಹಣದ ಕೊರತೆ ಏನಿರುವುದಿಲ್ಲ. ಕೆಲವೊಮ್ಮೆ ಖರ್ಚುಗಳು ಜಾಸ್ತಿ ಬರುತ್ತೆ. ಆರಂಭದಲ್ಲಿ ಒಂಬತ್ತರವರೆಗೂ ನಿಮಗೆ ಹಣಕಾಸಿನ ಹರಿವು ಬಹಳ ಉತ್ತಮವಾಗಿರುತ್ತೆ, ಒಳ ಹರಿವು ಬಹಳ ಉತ್ತಮ ಇರುತ್ತೆ, ಚೆನ್ನಾಗಿ ಲಾಭ ಆದಾಯ ಆಗುತ್ತೆ. ಆದರೆ ಈ ಹತ್ತನೇ ತಾರೀಕಿನಿಂದ ಅಲ್ಲಿ ನಿಮಗೆ ವ್ಯಯಸ್ಥಾನದಲ್ಲಿ ಶುಕ್ರನು ಬಂದಾಗ ನೀರಿನ ಹೊರ ಹರಿವು ಸ್ವಲ್ಪ ಜಾಸ್ತಿ ಆಗುತ್ತೆ, ಅಂದರೆ ಖರ್ಚುಗಳು ಜಾಸ್ತಿ ಆಗುತ್ತೆ, ಆದಾಯಕ್ಕೇನು ಕೊರತೆ ಇರೋದಿಲ್ಲ. ಆದರೆ ಹತ್ತರಿಂದ ತಿಂಗಳ ಕೊನೆಯವರೆಗೂ ಹಣಕಾಸಿನ ಖರ್ಚು ವೆಚ್ಚಗಳು ಸ್ವಲ್ಪ ಜಾಸ್ತಿ ಆಗ್ಬೋದು, ಅಥವಾ ಅನಿಯಂತ್ರಿತ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು ಬರ್ಬೋದು. ಇನ್ನು ಶನಿ ಮಹಾರಾಜರು ನಿಮಗೆ ವಾಸ್ತವವಾಗಿ ಅವರು ಪೂರಕವಾಗಿ ಇದ್ದಾರೆ, ಆದರೆ ತಾತ್ಕಾಲಿಕವಾಗಿ ಅವರ ಇರುವ ಈ ವಕ್ರಗತಿ ಇರುವ ಕಾರಣ ಅವರಿಂದ ನಿಮಗೆ ಹೆಚ್ಚಿನ ಲಾಭ ನಷ್ಟಗಳೇನಿಲ್ಲ ಅಥವಾ ಯಾವುದೇ ತೊಂದರೆಗಳು ಏನೂ ಇರುವುದಿಲ್ಲ.
ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದಾಗ ರಾಹುಕೇತುಗಳ ವೈರದಲ್ಲಿ ರಾಹು ನಿಮಗೆ ಈಗ ಪೂರಕವಾಗಿರುವುದಿಲ್ಲ. ಮುಂದೇನೂ ಆತ ನಿಮಗೆ ಪಂಚಮದಲ್ಲಿ ಇರುವ ಕಾರಣ ಮಾತಿನ ಚಕಮಕಿ, ಕಲಹ ಅಥವಾ ಕಿರಿಯರ ಜೊತೆಗೆ ವಾಗ್ವಾದ, ತಂದೆ ಮಕ್ಕಳ ಕಲಹ, ಬಂಧುಗಳ ಅಥವಾ ಮಿತ್ರರ ಜೊತೆಗೆ ಕಲಹಗಳು ಬರ್ಬೋದು. ಹಾಗಾಗಿ ಎಲ್ಲಿಯೂ ನೀವು ಮಾತು ಮತ್ತು ಕಲಹದ ಆಗ ವಾಗ್ವಾದ ಆಗದಂತೆ ಎಚ್ಚರಿಕೆ ಹೆಚ್ಚಬೇಕು. ಜೊತೆಗೆ ಯಾವುದೇ ನೀವು ಈ ಮಾತನ್ನು ಕೊಡೋದಾಗಲಿ ಅಥವಾ ನಂಬಿಸಿ ನಿಮಗೆ ಮೋಸ ಮಾಡುವಂಥ ಘಟನೆಗಳು ಆಗ್ಬೋದು, ಆ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ಇನ್ನು ಕೇತು ನಿಮಗೆ ಪೂರಕವಾಗಿ ಇರ್ತಾನೆ. ಲಾಭದಲ್ಲಿ ಇರುವಂಥ ಕೇತು ನಿಮಗೆ ತಿಂಗಳ ಪೂರ್ತಿ ಆತನಿಂದ ಆಕಸ್ಮಿಕ ಧನಲಾಭ, ವಿದೇಶಕ್ಕೆ ಹೋಗುವಂಥ ಅವಕಾಶಗಳು, ವಿದೇಶದ ಉದ್ಯೋಗದ ಅವಕಾಶ, ವಿದೇಶದ ಶಿಕ್ಷಣ ಅವಕಾಶ ಮುಂತಾದ ಬರ್ಬೋದು. ಜೊತೆಗೆ ನೀವು ಮಾಡುವಂಥ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಕೆಲವೊಂದು ಹಂತದಲ್ಲಿ ಆಕಸ್ಮಿಕ ಧನಲಾಭ ಬರ್ಬೋದು. ಅಥವಾ ನೀವು ಈ ಆಸೆ ಬಿಟ್ಟಂತಹ ಕೆಲವು ಘಟನೆಗಳು ಮತ್ತೆ ಅದರಲ್ಲಿ ಆಸೆ ಚಿಗುರಿ ಅದರಿಂದ ನಿಮಗೆ ಹೆಚ್ಚಿನ ಪ್ರಯೋಜನಗಳು ಆಗುವಂಥದ್ದು. ಹಾಗಾಗಿ ಕೇತುವಿನಿಂದ ನಿಮಗೆ ಆಕಸ್ಮಿಕವಾದ ಲಾಭ, ಆಕಸ್ಮಿಕವಾದ ಒಂದು ಆಶ್ಚರ್ಯಕರವಾದ ಕೆಲವು ಉತ್ತಮ ಫಲಿತಾಂಶಗಳು ಮಧ್ಯೆ ಮಧ್ಯೆ ಬರ್ಬೋದಾಗಿದೆ. ಹಾಗಾಗಿ ಈ ಸೂರ್ಯನಿಂದ ರಾಹುಕೇತುಗಳವರೆಗೂ ಗಮನಿಸಿದಾಗ ನಿಮಗೆ ಮಧ್ಯೆ ಮಧ್ಯೆ ಕೆಲವೊಂದು ಗ್ರಹಗಳ ವಿರುದ್ಧ ಇರುತ್ತೆ, ಮಧ್ಯೆ ಮಧ್ಯೆ ಕೆಲವೊಂದು ಗ್ರಹಗಳ ಒಂದು ಸಪೋರ್ಟ್ ಅಥವಾ ಬೆಂಬಲ ಸಹ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ನಿಮಗೆ ಗುರುವಿನ ಬಲ ನಿವಾರಣೆ ಆಗುವಂಥದ್ದು, ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಆರಂಭದ ಕೆಲವು ಉತ್ತಮವಾದ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಮಧ್ಯೆ ಬರತಕ್ಕಂತಹ ಬಳಿಕ ಹದಿನೆಂಟರ ಬಳಿಕ ಬರತಕ್ಕಂಥ ಕೆಲವು ದಿನಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಹಾಗಾಗಿ ಒಟ್ಟಿನಲ್ಲಿ ನೀವು ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಎಲ್ಲವೂ ನೀವು ಅಂದುಕೊಂಡಂತೆ ಆಗುವಂಥ ಒಂದು ಸೂಚನೆಗಳು ಕಡಿಮೆ ಇದೆ. ಕೆಲವೊಂದು ವಿರುದ್ಧವಾಗಿ ಆಗ್ಬೋದು, ಕೆಲವೊಂದು ನಿಧಾನವಾಗಿ ಆಗ್ಬೋದು, ಕೆಲವೊಂದು ಅತಿರೇಕವಾಗಿ ತೊಂದರೆಗೆ ಸಿಲುಕೊಳ್ಳುವಂಥ ವಿಚಾರಗಳು ಸಹ ಬರ್ಬೋದು. ಆ ಬಗ್ಗೆ ಎಚ್ಚರಿಕೆ ಖಂಡಿತ ನಿಮಗೆ ಅಕ್ಟೋಬರ್ನಲ್ಲಿ ಬೇಕಾಗುತ್ತೆ. ಇನ್ನು ನೀವು ಈ ಗ್ರಹಗಳ ಒಂದು ರಚನೆಗೆ ಅನುಗುಣವಾಗಿ ಬಳಸುವಂತಹ ಬಣ್ಣಗಳ ವಿಚಾರ ಗಮನಿಸಿದಾಗ ಅಲ್ಲಿ ನಿಮಗೆ ವಿಶೇಷವಾಗಿ ಬುಧ ಅನುಗ್ರಹ ಇರುವಂಥದ್ದು ಈ ತಿಂಗಳ ಇಪ್ಪತ್ತ್ನಾಲ್ಕರಿಂದ. ಹಾಗಾಗಿ ಬುಧನಿಗೆ ಸಂಬಂಧಿತವಾದ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ನೀವು ಇಪ್ಪತ್ತ್ನಾಲ್ಕರಿಂದ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ಈ ಒಂದು ಗುರುವಿನ ಅನುಗ್ರಹ ನಿಮಗೆ ಹದಿನೆಂಟರವರೆಗೆ ಇರುತ್ತೆ. ಹಾಗಾಗಿ ಹದಿನೆಂಟರವರೆಗೆ ನೀವು ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರನ್ನು ನೀವು ಹದಿನೆಂಟರವರೆಗೆ ಬಳಸ್ಕೊಳ್ಳುವಂಥದ್ದು. ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಹಾಗೆ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ ಆರನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಶನಿ ಮಹಾರಾಜರು ನಿಮಗೆ ಯಾವುದೇ ರೀತಿಯ ಅಡ್ಡ ಪರಿಣಾಮವನ್ನು ಕೊಡೋದಿಲ್ಲ. ಹಾಗಾಗಿ ನೀಲಿ ಬಣ್ಣ ಮತ್ತು ಸಂಖ್ಯೆ ಎಂಟನ್ನು ಸಹ ನೀವು ಬಳಸ್ಕೋಬೋದು. ಇನ್ನು ಚಂದ್ರನ ಬೆಂಬಲ ಇರುವಂತಹ ದಿನಾಂಕಗಳಲ್ಲಿ ಆಗಲೇ ಗೊತ್ತಿರುವಂತೆ ನಿಮಗೆ ಚಂದ್ರನ ಬೆಂಬಲ ಇರುವಂಥ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಈ ಸಂಖ್ಯೆ ಎರಡನ್ನು ಬಳಸ್ಕೊಳ್ಳುವಂಥದ್ದು. ಚಂದ್ರನ ಬೆಂಬಲ ಇರುವಂತಹ ದಿನಗಳು ವಿಶೇಷವಾಗಿ ನಿಮಗೆ ಆರಂಭದಲ್ಲಿ ಒಂದು ಎರಡು ಅಷ್ಟೇನು ಉತ್ತಮವಾಗಿರುವುದಿಲ್ಲ. ಆ ಬಳಿಕ ನಿಮಗೆ ನಾಲ್ಕು ಐದರಲ್ಲಿ ಸ್ವಲ್ಪ ಚಂದ್ರನ ಬೆಂಬಲ ಬರುತ್ತೆ, ಆವಾಗ ಬಳಸ್ಕೊಳ್ಳುವಂಥದ್ದು. ಆರು ಏಳರಲ್ಲಿ ಆರು ಏಳರಲ್ಲಿ ಸ್ವಲ್ಪ ಮಧ್ಯಮ ಫಲ ಅಂತ ಬಂದಿದೆ, ಅಲ್ಲಿ ನಿಮಗೆ ಯಶಸ್ಸು, ಕೀರ್ತಿ, ಜಯ, ಲಾಭ ಆಗುತ್ತೆ. ಎಂಟು ಒಂಬತ್ತರಲ್ಲಿ ಸಹ ನಿಮಗೆ ಚಂದ್ರನ ಬೆಂಬಲ ಇರುತ್ತೆ. ಆರು ಏಳು ಎಂಟು ಒಂಬತ್ತು ನಿಮಗೆ ವಿಶೇಷವಾಗಿ ಚಂದ್ರನ ಬೆಂಬಲ ಇರುತ್ತೆ. ಹಾಗಾಗಿ ಆರಂಭದಲ್ಲಿ ಸ್ವಲ್ಪ ಚಂದ್ರನ ಬೆಂಬಲ ಕೊರತೆ, ಆರು ಏಳು ಎಂಟು ಒಂಬತ್ತರಲ್ಲಿ ಚಂದ್ರನ ಬೆಂಬಲ ಬರುತ್ತೆ, ಸುಖ ಶಾಂತಿ ಲಾಭಗಳು ಬರುತ್ತೆ. ಅದೇ ರೀತಿ ಹತ್ತರಿಂದ ಹದಿಮೂರು, ಹತ್ತು ಹನ್ನೊಂದು ಹನ್ನೆರಡು ಮೂರು ಸ್ವಲ್ಪ ಮಿಶ್ರ ಫಲಗಳು, ಅಲ್ಲಿ ಚಂದ್ರನ ಬೆಂಬಲ ನಿಮಗೆ ಇರುವುದಿಲ್ಲ. ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ಚಂದ್ರನ ಬೆಂಬಲ ಮತ್ತೆ ಬರುತ್ತೆ. ಅಲ್ಲಿ ಹದಿನಾಲ್ಕು ಹದಿನೈದರಲ್ಲಿ ಜಯ, ಲಾಭ, ಕೀರ್ತಿ ಎಲ್ಲ ಆಗುವಂಥದ್ದು, ಕೆಲಸ ಕಾರ್ಯಗಳು ಸಿದ್ಧಿಯಾಗಲಿವೆ. ವ್ಯಾಪಾರ ವೃತ್ತಿಯಲ್ಲಿ ಸಹ ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ಮುನ್ನಡೆ ಬರಲಿದೆ. ಹದಿನೇಳು ಹದಿನೆಂಟು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭಸ್ಥಾನದ ಚಂದ್ರ ನಿಮಗೆ ಲಾಭವನ್ನು, ಜಯವನ್ನು, ಕೀರ್ತಿಯನ್ನು ಕೊಡಲಿದ್ದಾನೆ. ಆ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ನಿಮಗೆ ಮತ್ತೆ ಎರಡು ದಿನಗಳು ಚಂದ್ರನ ಒಂದು ವಿರುದ್ಧವಾಗಿರ್ತಾನೆ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ಚಂದ್ರನ ಬೆಂಬಲದ ಕೊರತೆ ಬರುತ್ತೆ.
ಅಲ್ಲಿ ಕ ಖರ್ಚು ವೆಚ್ಚಗಳು ಹೆಚ್ಚಳ ಆಗುವಂಥ, ಆಕಸ್ಮಿಕ ನಷ್ಟಗಳು ಆಗುವಂಥ ಸಾಧ್ಯತೆ ಬರುತ್ತೆ. ಅದನ್ನು ಗಮನದಲ್ಲಿಟ್ಕೋಬೇಕು. ಆ ಬಳಿಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತೆ ನಿಮಗೆ ಚಂದ್ರನು ಅನುಕೂಲವಾಗಿ ಬರ್ತಾನೆ. ನಿಮ್ಮ ಜನ್ಮರಾಶಿಗೆ ಬಂದಂಥ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರಲ್ಲಿ. ಇನ್ನು ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ನಿಮಗೆ ಮಿಶ್ರ ಫಲಗಳ ಸೂಚನೆ. ಚಂದ್ರನ ಬೆಂಬಲ ಅಲ್ಲಿ ಇರುವುದಿಲ್ಲ. ಅಲ್ಲಿ ಧನಸ್ಥಾನದ ಚಂದ್ರನ ಕಾರಣ ನಿಮಗೆ ಆಕಸ್ಮಿಕ ನಷ್ಟ, ಖರ್ಚು ವೆಚ್ಚಗಳು ಜಾಸ್ತಿ ಬರುವಂಥದ್ದು, ಅಥವಾ ಯಾವುದೇ ನೀವು ಇತರರ ಮಾತು ನಂಬಿಯಲ್ಲಿ ಮೋಸಕ್ಕೆ ಬೀಳುವಂಥ, ವಂಚನೆಗೆ ಒಳಗಾಗುವ ಸಾಧ್ಯತೆ ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತೊಮ್ಮೆ ನಿಮಗೆ ಚಂದ್ರನು ಅನುಕೂಲವಾಗಿ ಬರ್ತಾ ಇದ್ದಾನೆ. ಆ ಮೂರು ದಿನಗಳು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ ನೀವು ವಿಶೇಷವಾಗಿ ಲಾಭ, ಜಯ, ಆದಾಯ ಇದೆ. ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡ್ಬೋದಾಗಿದೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ನಿಮ್ಮ ಪರವಾಗಿ ಆಗಲಿವೆ. ಬಂಧು ಮಿತ್ರರ ಸಹಕಾರಗಳು ಸಿಗಲಿವೆ. ವಿದ್ಯಾರ್ಥಿಗಳಿಗೂ ಯುವಕರಿಗೂ ಶುಭವಿದೆ. ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ ಚಂದ್ರನ ಬೆಂಬಲ ವಿರುದ್ಧವಾಗಿರುತ್ತೆ. ಅಲ್ಲಿ ಬಂಧುಗಳ ಜೊತೆ ಕಲಹ, ಮಿತ್ರರ ಜೊತೆ ಕಲಹ, ಜೊತೆಗೆ ವಾಗ್ವಾದ ಇತ್ಯಾದಿಗಳಾಗುವಂಥದ್ದು. ಜೊತೆಗೆ ಸಾರ್ವಜನಿಕ ಸಮೂಹದಲ್ಲಿ ಏನಾದ್ರು ನಿಮಗೆ ಅವಮಾನಕರ ಘಟನೆ, ಸರ್ಕಾರಿ ಕೆಲಸದಲ್ಲಿ ಹಿನ್ನಡೆ ಎಲ್ಲ ಆಗ್ಬೋದು ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ. ಮೂವತ್ತೊಂದು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನು ಅಲ್ಲಿ ಬದಲಾವಣೆಗಳಿಲ್ಲ. ಎಲ್ಲ ನಿಮ್ಮ ದೈನಂದಿನ ಚಟುವಟಿಕೆಗಳು ಕೊನೆಯ ದಿನದಂದು ಉತ್ತಮವಾಗಿ ಇರುತ್ತೆ ಚಂದ್ರನ ಅನುಕೂಲದಿಂದ. ಹಾಗಾಗಿ ಚಂದ್ರನ ಬೆಂಬಲ ಇರುವಂತಹ ದಿನಗಳು ಸುಮಾರು ನಿಮಗೆ ಹದಿನೈದು ದಿನಗಳಲ್ಲಿ ಚಂದ್ರನ ಒಂದು ಅನುಕೂಲತೆಗಳು ಸಿಗ್ತವೆ. ಆ ದಿನಗಳನ್ನು ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೊತೆಗೆ ಈ ತಿಂಗಳಲ್ಲಿ ಸ್ವಲ್ಪ ಮಧ್ಯೆ ಮಧ್ಯೆ ಆಗುವಂಥ ಈ ಗ್ರಹಗಳ ಪರಿವರ್ತನೆ, ಉದಾಹರಣೆಗೆ ಆರಂಭದಲ್ಲಿ ನಿಮಗೆ ಇದರಲ್ಲೂ ಆರಂಭದಿಂದಲೂ ತಿಂಗಳ ಕೊನೆಯವರೆಗೂ ಸೂರ್ಯ ಮತ್ತು ಮಂಗಳರು ವಿರುದ್ಧವಾಗಿರ್ತಾರೆ. ಇದು ನೆನಪಲ್ಲಿಟ್ಕೊಳ್ಬೇಕು. ಸೂರ್ಯ ಮತ್ತು ಮಂಗಳರು ವಿರುದ್ಧವಾಗಿರೋ ಕಾರಣ ಅಲ್ಲಿ ಅನೇಕ ವಿವಾದಗಳು ನಿಮ್ಮನ್ನು ಸುತ್ತಿಕೊಂಡು ಬರ್ಬೋದು. ಹಾಗಾಗಿ ಎಲ್ಲ ವಿಚಾರ ಸ್ವಲ್ಪ ನೀವು ತಾಳ್ಮೆ ವಹಿಸಬೇಕಾಗತ್ತೆ. ಜೊತೆಗೆ ಆತುರ ನಿರ್ಧಾರ ಬೇಡ. ಯಾವುದೇ ರೀತಿ ನಿಮ್ಮ ಅಹಂಕಾರ ಅಥವಾ ಆತುರಕ್ಕೆ ಒಳಗಾಗಿ ಮಾಡುವಂಥ ನಿರ್ಧಾರಗಳು ಅದರಿಂದ ನೀವು ದೊಡ್ಡ ಒಂದು ಬೆಲೆ ತೆರಬೇಕಾದ ಘಟನೆ ಆಗ್ಬೋದು. ಇನ್ನು ಬುಧನು ಹಾಗೆ ನಿಮಗೆ ಆರಂಭದಲ್ಲಿ ಅಷ್ಟೇನು ಪೂರಕವಾಗಿರುವುದಿಲ್ಲ. ಗುರುವಿನ ಬೆಂಬಲ ಅರ್ಧದಲ್ಲಿ ನಿವಾರಣೆ ಆಗಿ ಅರ್ಧ ನಿಮ್ಮ ಗುರುಬಲ ಸಹ ಇರುವುದಿಲ್ಲ. ಇನ್ನು ಕೇವಲ ಶುಕ್ರರು ನಿಮಗೆ ತಿಂಗಳ ಪೂರ್ತಿ ಉತ್ತಮವಾಗಿರ್ತಾನೆ. ಕೇತು ಮತ್ತು ಶುಕ್ರರು ತಿಂಗಳ ಪೂರ್ತಿ ಸ್ವಲ್ಪ ಆಶೀರ್ವಾದ ಮಾಡ್ತಾರೆ. ಉಳಿದಂತೆ ಇತರ ಗ್ರಹಗಳಿಂದ ನಿಮಗೆ ವೈರುಧ್ಯವನ್ನು ಎದುರಿಸುವಂತಹ ಪ್ರಮೇಯಗಳು ಬರ್ತವೆ. ಹಾಗಾಗಿ ಈ ತುಲಾರಾಶಿಯವರು ಇದನ್ನು ಗಮನದಲ್ಲಿಟ್ಟುಕೊಂಡು ಇರತಕ್ಕಂಥ ಗ್ರಹಗಳ ದೋಷ ನಿವಾರಣೆಯಾಗಿ ನೀವು ಗಣೇಶನ ಭಕ್ತಿ ಮಾಡ್ಬೋದು, ದೇವತೆ ಅಮ್ಮನವರ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ, ಆಂಜನೇಯ ಸ್ವಾಮಿ ಅಥವಾ ನಿಮ್ಮ ಕುಲ ದೇವತೆ ಅಥವಾ ಗ್ರಾಮ ದೇವತೆಯನ್ನು ಅಥವಾ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಅಥವಾ ಅಷ್ಟೋತ್ತರ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡ್ಬೋದು. ನಿಮಗೆ ಅನುಕೂಲವಾಗುವಂಥ ಯಾವುದೇ ದೇವಾಲಯಗಳ ಸಂದರ್ಶನ ಮಾಡಿ ಅಭಿಷೇಕ, ಅರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವುದಾಗಲಿ, ನವಗ್ರಹಗಳ ಧಾನ್ಯವನ್ನು ದಾನವಾಗಿ ಕೊಡೋದಾಗಲಿ, ಅಥವಾ ಇನ್ನಿತರ ಯಾವುದೇ ರೀತಿ ಅನ್ನದಾನ ನಡೆಸುವಂಥ ಸಂಸ್ಥೆ, ಸೇವಾ ಸಂಸ್ಥೆಗಳಿಗೆ ಹಣದ ರೂಪದ ಸಹಾಯವನ್ನು ಸಹ ಮಾಡೋದ್ರಿಂದ, ದಾನ ಧರ್ಮ ಮಾಡೋದ್ರಿಂದಲೂ ನಿಮಗಿರತಕ್ಕಂಥ ಗ್ರಹಗಳ ದೋಷ ನಿವಾರಣೆ ಆಗುತ್ತೆ. ವಾಹಿನಿಯನ್ನು ತಾವೆಲ್ಲ ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.